ಆತ್ಮಹತ್ಯೆಯನ್ನ ಇವತ್ತಿನ ದಿವಸ ಮಾಡ್ಕೊಂಡಿರುವಂತದ್ದು ಬಹಳ ಎಲ್ಲರಿಗೂ ಕೂಡ ಇವತ್ತು ನೋವಿನ ಒಂದು ಸಂಗತಿ. ಅದರಲ್ಲಿ ಅವರು ಬರೆದಿಟ್ಟಂತ ಡೆತ್ ನೋಟ್ ಅಲ್ಲಿ ನಮ್ಮ ಪೂಜ್ಯ ಆಂದೋಲ ಶ್ರೀಗಳ ಹೆಸರು, ನಮ್ಮ ಶಾಸಕರಾದಂಥ ಬಸವರಾಜ ಮತ್ತಿಮೂಡ್ ಅವರ ಹೆಸರು, ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರ ಹೆಸರು ಮತ್ತು ಮಣಿಕಂಠ ರಾಠೋಡ್ ಅವರ ಹೆಸರನ್ನ ಬರೆದಿರುವಂಥದ್ದು. ಅವರಿಗೂ ಕೂಡ ಸುಪಾರಿಯನ್ನ ಕೊಟ್ಟು ಅವರ ಕೊಲೆಯನ್ನ ಆಗುವಂತ ಸಾಧ್ಯತೆ ಇದೆ ಅಂತನ್ನುವ ಮಾತನ್ನ ಇವತ್ತು ಆ ಡೆತ್ ನೋಟ್ ನಲ್ಲಿ ಇರೋದ್ರಿಂದ ಇವತ್ತು ನಾವು ಸರ್ಕಾರಕ್ಕೆ ಯಾವುದೇ ಸರ್ಕಾರ ಪ್ರತಿಷ್ಠೆಯನ್ನ ತಗೊಳ್ಳದೆ ಇದನ್ನ ತಕ್ಷಣದಲ್ಲಿ ಯಾರು ತಪಸ್ಥರಿದ್ದಾರೆ ಅವರನ್ನ ಬಂಧಿಸುವಂತ ಕೆಲಸ ಇವತ್ತು ಸರ್ಕಾರ ಮಾಡೋದ್ ಬಿಟ್ಟು ಇವತ್ತು ಇದಕ್ಕೆ ರಾಜಕೀಯ ಬಣ್ಣವನ್ನ ಹಚ್ಚುವಂತ ಕೆಲಸ ಇವತ್ತಿನ ದಿವಸ ನಡೀತಾ ಇದೆ. ದಯಮಾಡಿ ಈ ಒಂದು ಪ್ರಕರಣವನ್ನ ಸಿಬಿಐಗೆ ಇದನ್ನ ಹಸ್ತಾಂತರ ಮಾಡಿ ಇದಕ್ಕೆ ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಕ್ರಮವನ್ನ ಇವತ್ತಿನ ದಿವಸ ಜರುಗಿಸಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈಗಾದರೂ ಎತ್ತೆಚ್ಚಿ ಇದನ್ನ ಪ್ರಕರಣಕ್ಕೆ ಇವತ್ತು ತಕ್ಷಣದಲ್ಲಿ ಇದಕ್ಕೆ ಕ್ರಮವನ್ನ ಜರುಗಿಸದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉಗ್ರವಾಗಿ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. Thank you.
ಮೊದಲನೇದಾಗಿ ಸಚಿನ್ ಪಂಚಾಳ್ ಅವರಿಗೆ ನ್ಯಾಯ ಸಿಗಬೇಕು, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರದ ಸಚಿವರು ಅವ್ರ ಮನೆಗೆ ಭೇಟಿ ಕೊಟ್ಟು ಎಲ್ಲ ಆರೋಪಿಗಳಿಗೆ ಬಂಧಿಸ್ತಕ್ಕಂಥ ಭರವಸೆಯನ್ನು ಕೊಟ್ಟು ಅವರಿಗೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕು. ಸಚಿನ್ ಪಂಚಾಳ್ ಅವರು ಇವತ್ತು ಸರ್ಕಾರದ ಬೇಜವಾಬ್ದಾರಿಗಾಗಿ ಅವರು ಪ್ರಾಣ ತೆತ್ತಿದ್ದಾರೆ. ಅವರಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡೋ ಮುಖಾಂತರ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು. ಆ ಕುಟುಂಬದಲ್ಲಿರುವಂತ ಎಲ್ಲ ಅವರ ಸಹೋದರಿಯರು, ಅವರ ಕುಟುಂಬಸ್ಥರು ಬಹಳ ನೊಂದ್ಕೊಂಡಿದ್ದಾರೆ. ನಾವು ಕೂಡ ಆತ್ಮಹತ್ಯೆಗೆ ಶರಣಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಬೀದರ್ನ ಜಿಲ್ಲಾಡಳಿತ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ ಪಂಚಾಳ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿಲ್ಲ. ಪಂಚಾಳ್ ಅವರಿಗೆ ನ್ಯಾಯ ಸಿಗಬೇಕು, 1 ಕೋಟಿ ರೂಪಾಯಿ ಸರ್ಕಾರ ಪರಿಹಾರ ಕೊಡಬೇಕು ಮತ್ತು ಡೆತ್ ನೋಟ್ನಲ್ಲಿ ಏನು ಹೆಸರು ಬರೆದಿಟ್ಟಿದ್ದಾರೆ ಆ ಎಲ್ಲ ಆರೋಪಿಗಳನ್ನ 24 ಗಂಟೆಯ ಒಳಗಾಗಿ ಬಂಧಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದು ನಮ್ಮ ಒಂದು ಬೇಡಿಕೆ ಇದೆ. ಇದ್ರ ಜೊತೆಗೆ ಇವತ್ತು ಜನಪ್ರತಿನಿಧಿಗಳು, ಮಠಾಧೀಶರು, ಶಾಸಕರಿಗೆ ಕೊಲೆ ಮಾಡ್ತಕ್ಕಂಥ ಸಂಚನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆಘಾತಕಾರಿ ಸುದ್ದಿ ಇವತ್ತು ನಮ್ಗೆ ಸಚಿನ್ ಅವರ ಡೆತ್ ನೋಟ್ ನಿಂದ ಹೊರಬಿದ್ದಿದೆ. ಹಾಗಾಗಿ ನಾವು ನಿನ್ನೆ ಕೂಡ ಸ್ಟೇಷನ್ ಬಜಾರ್ಗೆ ಹೋಗಿದ್ವಿ, ಪೊಲೀಸ್ ಸ್ಟೇಷನ್ಗೆ ಕಮಿಷನರ್ ಹತ್ರ ಹೋಗಿದ್ವಿ. ಕಮಿಷನರ್ ಅವ್ರು ಹೇಳಿದ್ರು, ನಿಮ್ಮ ದೂರನ್ನ ನಾವು ದಾಖಲಿಸ್ಕೊಳ್ತೀವಿ ಅಂತ ಹೇಳಿ ಸ್ಟೇಷನ್ ಬಜಾರಿಗೆ ಕಳಿಸ್ಕೊಟ್ರು. ನಾವೆಲ್ಲ ಪ್ರಮುಖರು ಸ್ಟೇಷನ್ ಬಜಾರ್ಗೆ ಹೋಗಿ FIR ದಾಖಲು ಮಾಡ್ಲಿಕ್ಕೆ ಹೋದ್ರೆ ಪೊಲೀಸರು ನಮ್ಮನ್ನೇ ಅಪರಾಧಿ ರೀತಿನಲ್ಲಿ 3.5-4 ಗಂಟೆಗಳ ಕಾಲ ಕೂಡಿ ಹಾಕಿದ್ರು. ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರು. ನಾವು ಹೋದ ತಕ್ಷಣ FIR ಮಾಡ್ತೀನಿ ಅಂದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಯಾರ್ಯಾರ ಜೊತೆಗೋ ಫೋನ್ ನಲ್ಲಿ ಮಾತಾಡ್ಬಿಟ್ಟು ಆಮೇಲೆ ಹೇಳಿದ್ರು, ನಾವು ಕೇಸ್ ತಗೊಳಕ್ ಆಗೋದಿಲ್ಲ, ಜಡ್ಜ್ ಅನುಮತಿ ಪಡೆದು ನಾವು ಕೇಸ್ ತಗೊಳ್ತೀನಿ ಅಂದ್ರು. ಆಯ್ತು, ಅದಕ್ಕೂ ನಾವು ಒಪ್ಪಿಗೆ ಕೊಟ್ವಿ. ಜಡ್ಜ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂದ್ರು. ಮತ್ತೆ ನಮಗೆ 2 ಗಂಟೆ ಅಲ್ಲೇ ಕೂಡ್ಸಿದ್ರು. ಯಾವುದೇ ನೀರ್ ಕೊಡ್ಲಿಲ್ಲ, ಚಾ ಕೊಡ್ಲಿಲ್ಲ. ನಾವ್ ಹೇಳಿದ್ವಿ, ನಮ್ಮ ಅನೇಕ ಜನ ಮುಖಂಡರಿಗೆ ಶುಗರ್ ಪೇಷಂಟ್ ಇದ್ದಾರೆ ಅಂತ ಹೇಳಿದ್ರು ಕೂಡ ಪೊಲೀಸರು ಯಾವುದೇ ನಿರ್ದಾಕ್ಷಿಣ್ಯ ಇಲ್ಲದೆ ಅಪರಾಧಿಗಳ ರೀತಿನಲ್ಲಿ ನಮ್ಮೆಲ್ಲ ನಾಯಕರನ್ನ 3.5-4 ಗಂಟೆಗಳ ಕಾಲ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ನಲ್ಲಿ ಕೂಡಿ ಹಾಕ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಯಾವ ಕಾನೂನು? ಇದು ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಡ್ಕೊಳ್ತಾ ಇಲ್ಲ ಇವರು. ಮಾತೆತ್ತಿದ್ರೆ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥವ್ರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಇದೇನಾ ನಿಮ್ಮ ಲಾ ಅಂಡ್ ಆರ್ಡರ್? ಕಲಬುರಗಿನಲ್ಲಿ ಜನ ಭಯಭೀತರಾಗಿದ್ದಾರೆ. ಶಾಸಕರು, ಪ್ರಮುಖರು, ಮಠಾಧೀಶರನ್ನೇ
ಯಾರ ಡೈರೆಕ್ಷನ್ಸ್ ಮೇಲೆ ಇದೆಲ್ಲ ದೂರು ದಾಖಲಿಸಿಲ್ಲ ಅನ್ನೋದು ನಿಮ್ಮ ಆರೋಪ.
ಇದು ಸರ್ಕಾರದ ಡೈರೆಕ್ಷನ್, ಜಿಲ್ಲಾ ಉಸ್ತುವಾರಿಗಳ ಡೈರೆಕ್ಷನ್ ಇರ್ಬೋದು. ಸರ್ಕಾರ ಯಾಕಂತ ಹೇಳಿದ್ರೆ 4-5 ಬಾರಿ ಅಲ್ಲಿರ್ತಕ್ಕಂಥ ಏನು ಪೊಲೀಸ್ ಅಧಿಕಾರಿಗಳು ಬರೀ ಫೋನ್ನಲ್ಲೇ ಇದ್ರು. ಅಲ್ಲಿಂದ ಮೇಲಿಂದ ಏನ್ ಆದೇಶ ಬರುತ್ತೆ ಅದನ್ನ ಪಾಲನೆ ಮಾಡೋದು. ಅವರಿಗೆ ಅಂಬೇಡ್ಕರ್ ಸಿದ್ಧಾಂತ ಆಗ್ಲಿ, ಕಾನೂನಾಗ್ಲಿ ಅವ್ರಿಗೆ ಪಾಲಿಸ್ತಕ್ಕಂಥವ್ರು ಇಲ್ಲ. ಈ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯ ಕರ್ತವ್ಯಕ್ಕೆ ಲಾಯಕ್ಕಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೇಳ್ತೇವೆ, ಇವತ್ತು ಮಧ್ಯಾಹ್ನ 2 ಗಂಟೆ ಒಳಗಾಗಿ FIR ಅನ್ನ ದಾಖಲೆ ಮಾಡದೇ ಇದ್ರೆ ಉಗ್ರವಾದಂತ ಹೋರಾಟ ನಾವು ಮಾಡ್ತೇವೆ. ಮತ್ತು ಸಚಿನ್ ಅವರ ಮನೆಗೆ ನಾವೆಲ್ಲರೂ ತೆರಳ್ತೇವೆ. ಅವರ ಕುಟುಂಬಸ್ಥರು ಭಯಭೀತರಾಗಿದ್ದಾರೆ.
ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಮಾತನಾಡಿದರೆ ಅವ್ರಿಗೆ ಧೈರ್ಯವನ್ನು ತುಂಬತಕ್ಕಂಥ ನಾವು ಕೆಲಸ ಮಾಡ್ತೀವಿ. ಅವ್ರ ಪರವಾಗಿಯೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಪಂಚಾಳ್ ಅವರ ಕುಟುಂಬ ಭಯಭೀತರಾಗಬಾರ್ದು, ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ವಿಚಾರದಿಂದ ಹಿಂದೆ ಸರಿಬೇಕು. ಸರ್ಕಾರ ಅವ್ರ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಇದನ್ನ ಸಿಬಿಐ ತನಿಖೆಗೆ ಒಪ್ಪಿಸ್ಬೇಕು ಅಂತೇಳಿ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಎಲ್ಲ ಉಲ್ಲೇಖಗಳು ನೋಡಿದಾಗ ನಾಲ್ಕು ಮಂದಿ ಕೂಡ ಈಗಾಗಲೇ ಸುಪಾರಿ ಕೊಟ್ಟಿಲ್ಲ ಅಂತಕ್ಕಂಥ ಕೂಡ ಸಚಿನ್ ಅವರದಲ್ಲಿ ಉಲ್ಲೇಖ ಮಾಡಿದೆ.
ತಾಜುದ್ದೀನ್.
ಜರ ಕ್ಯಾಮ್ರಾ ಹಿಂದೆ ತೋರ್ ಸರ್.
ಅದು ಡೆತ್ ನೋಟ್ ತಗೊಂಡು ನಾವು ನಿನ್ನೆ ಕಮಿಷನರ್ ಹತ್ರ ನಾವೆಲ್ಲ ಪಕ್ಷದ ಅಧ್ಯಕ್ಷರು, ಪಕ್ಷ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಕಮಿಷನರ್ ಹತ್ತಿರ ಹೋದಾಗ ಕಮಿಷನರ್ ಹೇಳಿದ್ರು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಹೋಗಿ ನೀವು FIR ಮಾಡಿಸ್ರಿ ಅಂತಕ್ಕಂಥ ಕೂಡ ಹೇಳಿ ಕಳ್ಸಿಕೊಟ್ಟಿದ್ರು.
ಮೊಬೈಲ್ ಓ ಭಾई ಮೊಬೈಲ್. मेरे को दबा रहा हुआ ತಾಜುದ್ದೀನ್.
ಅಲ್ಲಿ ಹೋಗಿದ ಮೇಲೆ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಕೀಲ್ ಅಂಗಡಿ ಅಂತಕ್ಕಂಥ 4 ಗಂಟೆಕ್ಕಿಂತ ಹೆಚ್ಚಿಗೆ ನಮ್ಮ ಒಳಗೆ ಕುಂದಿರಿಸಿ ಟೈಮ್ ಬರೇ ವೇಸ್ಟ್ ಮಾಡಿ ಬರೇ ಫೋನ್ನಲ್ಲಿ ಬಿಜಿ ಇರ್ತಕ್ಕಂಥ ಕೆಲಸ ಮಾಡಿ ಇಲ್ಲಿವರೆಗೂ ಕೂಡ FIR ಮಾಡ್ಕೊಂಡಿಲ್ಲ. ಅದೇ ಬ್ಯಾರೆ ಡೈರೆಕ್ಷನ್ ಕೊಡ್ತಾ ಇದಾರ, ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಿರ್ಬೇಕು.
इन लोगों ने ले
ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಿರ್ಬೋದು ಮಾಡ್ಕೋಬೇಡ ಅಂತ ಹೇಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೈವಾಡಲಿಂದ ಇದೆಲ್ಲ ನಡೀತಾ ಇದೆ ಅಂತಕ್ಕಂಥ ಕೂಡ ಇವತ್ತು ನಾವು ಹೇಳಕ್ ಬಯಸ್ತಾ ಇದ್ದೀವಿ. ಆ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಎದರನ್ನು ಭಾಗವಹಿಸಿದ್ರೆ ಅಂದ್ರೆ ತಕ್ಷಣ ಹೇಳ್ಬೋದಾಗಿತ್ತು, ಕಮಿಷನರ್ ಹೇಳ್ಬೋದಾಗಿತ್ತು, SP ಹೇಳ್ಬೋದಾಗಿತ್ತು. ಆದಷ್ಟು ಇದರೆಲ್ಲ ಶಾಸಕರು, ಮಠಾಧೀಶರು ಎಲ್ಲರೂ ಕೂಡ ಅದರ ಹೆಸರು ಉಲ್ಲೇಖ ಇದನ್ನು ತಕ್ಷಣ FIR ಮಾಡ್ಕೊಂಡು ಇನ್ಕ್ವೈರಿ ಮಾಡಂತ ಹೇಳ್ಬೋದಾಗಿತ್ತು. ಇಲ್ಲಿವರೆಗೂ ಕೂಡ ಹೇಳಿಲ್ಲ. ಈಗಲೂ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ, ಮಧ್ಯಾಹ್ನ 2 ಗಂಟೆ ಒಳಗಾಗಿ FIR ದಾಖಲೆ ಆಗಲಿಲ್ಲ ಅಂದ್ರೆ ಇದು ಉಗ್ರವಾಗಿ ಹೋರಾಟ ಕಲಬುರಗಿ ಜಿಲ್ಲೆ ನಡೀತಾ ಇದೆ ಮತ್ತು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ರಾಜ್ಯಪಾಲರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳು ಕೂಡ ನಾವು ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದ್ರ ದಿನದ ಮುಂದೆ ಇದು ತಕ್ಷಣ ಮುಗಿದ ತಕ್ಷಣ ಸಚಿನ್ ಅಂತಕ್ಕಂಥ ಅವ್ರ ಮನೆಗೂ ಹೋಗಿ ನಾವೆಲ್ಲರೂ ಕೂಡ ಪಕ್ಷ ಅಧ್ಯಕ್ಷ ನೇತೃತ್ವ ಎಲ್ಲರೂ ಹೋಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಶಕೀಲ್ ಅಂಗಡಿ ಮಾತಾಡ್ತಕ್ಕಂಥದ್ದು ಕೂಡ ಏಕವಚನದಲ್ಲಿ ನಿನ್ ಮಾತಾಡಿದಾನೆ ಎಲ್ಲನೂ ಕೂಡ ನಾವು ಅದಾದ್ಮೇಲೆ ಅದು ಆದ್ಮೇಲೆ ನಾವು ಬರ್ತಿದ್ದೇವೆ, ಅದು ಅಲ್ಲಿ ತನಕ ನಾವು ಮಾಡ್ಲಿಕ್ಕೆ ಬರ್ಲಕ್ ಬರಂಗಿಲ್ಲ. ಮತ್ತು ನಮ್ಮ ಮನೆ MB ನಗರ ಬರ್ತಾನೆ, ಅಲ್ಲಿ ಹೋಗಿ FIR ಮಾಡಂತಕ್ಕಂಥ ಕೂಡ ಏಕವಚನದಲ್ಲಿ ಮಾತಾಡಿದಾನೆ. ಅವ್ರ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕಂತ ಕೂಡ ಇದು ಯಾವುದೇ ಇದು ಇರ್ತಕ್ಕಂಥ ಇದು ಆದಷ್ಟು CBI ಒಪ್ಪಿಸ್ಬೇಕಂತ ಕೂಡ ನಮ್ಮ.